ಕೇವಲ ನಿಮ್ಮ ಹತ್ರ ಒಂದು ಹತ್ತು ನಿಮಿಷ ಟೈಮ್ ಇದ್ದು ಒಂದು ಇಪ್ಪತ್ತೆಂಟು ರೂಪಾಯಿ ನಿಮ್ಮ ಹತ್ರ ಇತ್ತು ಅಂದರೆ ಈ ಅದ್ಭುತವಾದ ರೆಮಿಡಿ ಮಾಡ್ಬೋದು. ಸಾವಿರಾರು ರೂಪಾಯಿ ಕೊಟ್ಟು ಫೇಶಿಯಲ್ ಮಾಡಿಸ್ಕೊಳ್ತಾರಲ್ಲ, ಗ್ಲೋಯಿಂಗು, ಶೈನಿಂಗು, ಬ್ರೈಟ್ನಿಂಗ್ ಬೇಕು ಅಂತ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ನಿಮ್ಮ ಹತ್ರ ಇಪ್ಪತ್ತೆಂಟು ರೂಪಾಯಿ ಇದೆಯಾ? ವಿತ್ ಪ್ರೂಫ್ ಇಪ್ಪತ್ತೆಂಟು ರೂಪಾಯಿದು ಹತ್ತು ನಿಮಿಷ ಟೈಮ್ ಇದ್ದರೆ ಈ ಫೇಶಿಯಲ್ ನಿಮಗೋಸ್ಕರ ಮಾಡಿದ್ದಾರೆ. ಏನು ಅಂತೀರಾ? ಇದಕ್ಕೆ ನಾನು ಫಸ್ಟೇ ಒಂದೇ ಒಂದು ಇಂಗ್ರೀಡಿಯೆಂಟ್ ಹೇಳ್ಬಿಡ್ತೀನಿ, ಅದರಲ್ಲೇ ನೀವು ಕಂಡುಹಿಡ್ಕೊಳ್ಳಿ ಯಾವ ಲೆವೆಲಲ್ಲಿದೆ ಫೇಶಿಯಲು ಅಂತ. ನಾನು ಯೂಸ್ ಮಾಡ್ತಿರೋದು flax seeds gel. Flax seeds ಬಗ್ಗೆ ನಾನು ಏನಾರು ಹೇಳಬೇಕಾ? ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ನಾನು ಈಗಾಗಲೇ ಸುಮಾರಷ್ಟು ವೀಡಿಯೋಸಲ್ಲಿ ಹೇಳಿದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್ ಮತ್ತು ವಿಟಮಿನ್ ಸಿ ನಮ್ಮ ದೇಹದ ಒಳಗೆ ತೊಗೊಂಡ್ರೂ ಸೂಪರು, ನಮ್ಮ ದೇಹದ ಹೊರಭಾಗಕ್ಕೆ ಅಪ್ಲೈ ಮಾಡೋದ್ರಿಂದನೂ ಸೂಪರು, ಮಾರ್ವಲಸ್ಸು, ಮಿರಾಕಲ್ ಕ್ರಿಯೇಟ್ ಮಾಡುತ್ತೆ ಅಂತ. ಆ ನಿಟ್ಟಿನಲ್ಲಿ ಜಾಸ್ತಿ ತಡ ಮಾಡೋದು ಬೇಡ. ನಾನು ಏನೇನು ಉಪಯೋಗಿಸಿದ್ದೀನಿ ಫ್ಲಾಕ್ಸ್ ಸೀಡ್ಸ್ ಜೆಲ್ಲು ಬೇಸ್ ಮಾಡಿಕೊಂಡು ಅಂತ ನೋಡ್ಕೊಂಡು ಬನ್ನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ಇವತ್ತೇ ನನ್ನ ಚಾನಲ್ನ ಈಗ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ. ನಿಮಗೇನು ಲಾಸ್ ಆಗಲ್ಲ, ಇದರಿಂದ ನಿಮಗೆ ಉಪಯೋಗ ಆಗುತ್ತೆ. ಏನಾದ್ರು ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ, ಬ್ಯೂಟಿ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ, ಹೇರ್ ಫಾಲ್ ಇತ್ತು ಅಂದರೆ ಎಲ್ಲದಕ್ಕೂ ಸೊಲ್ಯೂಷನ್ ಈ ವಿಡಿಯೋ ಸಿಗುತ್ತೆ ನಿಮ್ಗೆ ಅಂತ ಹೇಳ್ತಾ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೆ ಒಂದು ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇಲ್ಲೊಂದು ಪ್ಯಾನಲ್ಲಿ ಸುಮಾರು ನಾನು ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಒಂದು ಲೋಟದ ನೀರಿಗೆ ನಾನಿಲ್ಲಿ ಫ್ಲಾಕ್ಸ್ ಸೀಡ್ಸು, ಯಾರಿಗಾದರೂ ಅಲರ್ಜಿ ಇತ್ತು, ನಮ್ಗಾಗಲ್ಲ ಫ್ಲಾಕ್ಸ್ ಸೀಡ್ಸು ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಓಕೆ, ಸುಮಾರು ಒಂದು ಚಮಚದಷ್ಟು ಫ್ಲಾಕ್ಸ್ ಸೀಡ್ಸ್ ತೊಗೊಂಡಿದ್ದೀನಿ. ಇದು ಕುದಿಲಿ, ನನಗೆ ಇದ್ರದ್ದು ಜೆಲ್ ಬೇಕು. ಓಕೆನಾ? ಲೋಳೆ ಲೋಳೆ ಥರ ಒಳ್ಳೆ ಶ್ಯಾಂಪು ಥರ ಬರುತ್ತೆ ನಮಗೆ. ಟೂ ಟು ತ್ರೀ ಸೆಕೆಂಡ್ಸ್ ಆಗುತ್ತೆ, ಚೆನ್ನಾಗಿ ಅದು ಕುದಿಲಿ. ನೋಡಿ, ಈಗಾಗಲೇ ನಿಮಗೆ ನೊರೆ ನೊರೆ ಥರ ಬರ್ತಿದೆ. ಓಕೆನಾ? ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ನೋಡಿ, ಈಗಾಗಲೇ ನಿಮ್ಗೆ ಗೊತ್ತಾಗ್ತಿರ್ಬೋದು. ನೋಡಿ, ಇಲ್ಲಿ ಬಿಗಿನರ್ಸ್ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ನೋಡಿ ಫ್ರೆಂಡ್ಸ್, ನೋಡಿ ನಾನು ಮೊದಲು ನೀರು ಹಾಕಿದಾಗ ಪ್ಲೇನ್ ವಾಟ್ರ್ ಇತ್ತಲ್ಲ, ಈಗ ನೋಡಿ ಜೆಲ್ ಫಾರ್ಮಿಗೆ ಬರ್ತಿದೆ. Okay fine. ಇವಾಗ ಇದು ಕಂಪ್ಲೀಟಾಗಿ ಆರಬೇಕು. ಇದು ಆರಿದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಓಕೆನಾ? ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ಫೈನ್. ನೋಡಿ, ಮತ್ತು ಈಗ ಬಬಲ್ಸ್ ಎಲ್ಲ ಕಮ್ಮಿ ಆಗಿದೆ. ಈಗ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಲೋಳೆ ಲೋಳೆ, ಇವಾಗ ಅಲೋವೆರಾ ಜೆಲ್ ಇದೆಯಲ್ಲ ಆ ಥರ ಲೋಳೆ ಲೋಳೆ ಬರುತ್ತೆ. ಫೈನ್. ಈಗ ಇದು ಕಂಪ್ಲೀಟಾಗಿ ಆರಲಿ, ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಫ್ರೆಂಡ್ಸ್, ಈಗ ಆರಿದೆ. ಇದಕ್ಕೆ ನೋಡಿ ಈ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಲೋಳೆ ಥರ ಇದೆಯಲ್ಲ, ಫೈನ್. ಅದು ಎಕ್ಸ್ಟ್ರಾಕ್ಟ್ ಮಾತ್ರ.
ಓಕೆನಾ? ಇದಿರಲಿ. ಈಗ ಒಂದು ಬೌಲ್ ತೊಗೊಂಡು ಇದಕ್ಕೆ ಸುಮಾರು ಒಂದು ಚಮಚದಷ್ಟು ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕ್ಕೊಳ್ತೀನಿ. ಫೈನ್. ಇಲ್ಲಿ ಕಾಫಿ ಪೌಡ್ರ್ ಹಾಕಿದ್ದೀನಿ ಸುಮಾರು ಒಂದು ಒಂದು ಚಮಚದಷ್ಟು. ಮತ್ತು ಇಲ್ಲಿ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮನಶ್ರೀಯವರ ಕಸ್ತೂರಿ ಅರಿಶಿನ ಹಾಕಿ ಅಷ್ಟೇ ಪ್ರಮಾಣದ ಶ್ರೀಗಂಧದ ಪುಡಿ. ಓಕೆ, ಇದೆರಡಕ್ಕೆ ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಂಡು ತಿಕ್ ಪೇಸ್ಟ್ ಮಾಡ್ಕೊಳ್ತೀನಿ. ಫೈನ್. ಓಕೆನಾ? ಅದಕ್ಕೆ ಒಂದು ಅರ್ಧ ಚಮಚದಷ್ಟು ರೋಸ್ ವಾಟ್ರ್ ಹಾಕ್ಕೊಂಡು ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಪ್ಯಾಕ್ ರೆಡಿ ಇದೆ, ಸ್ಕ್ರಬ್ ರೆಡಿ ಇದೆ. ಇದಕ್ಕೆ ಬೇಕಾದರೆ ಇನ್ನೂ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ಹಾಕ್ಕೊಳ್ತೀನಿ, ಅದಕ್ಕೆ ಎಕ್ಸ್ಟ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ. ಎಸ್, ಫಸ್ಟು ಜೆಲ್ ತೊಗೊಳ್ತೀನಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಯಾಕಂದರೆ ಜೆಲ್ದು ಫೇಸ್ಗೆ ಮಸಾಜ್ ಇರುತ್ತೆ. ಫ್ರೆಂಡ್ಸ್, ಈಗಾಗಲೇ ಹೇಳ್ತೀನಿ, ವೀಡಿಯೋ ಲೆಂದಿ ಆಗೋದು ಬೇಡ ಅಂತ ನಾನು ಫೈವ್ ಮಿನಿಟ್ಸ್ ಮಸಾಜ್ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಟೆನ್ ಮಿನಿಟ್ಸ್ ಮಸಾಜ್ ಮಾಡಬೇಕು ನೀವು ಫೇಸ್ಗೆ. ಫೈನ್. ಹತ್ತು ನಿಮಿಷ ಮಸಾಜ್ ಇದೆ, ಇದೊಂದೇ ನೀವು ಕಷ್ಟಪಡಬೇಕಾಗಿರೋದು. ಅದಕ್ಕೆ ನಾನು ಕೇಳಿದ್ದು ಹತ್ತು ನಿಮಿಷ ಟೈಮ್ ಇದೆಯಾ ನಿಮಗೆ ಅಂತ. ಒಂಥರ ಆಳುವಾಗ ಎಷ್ಟು ಬೇಕೋ ಅಷ್ಟು ಅಪ್ಲೈ ಮಾಡ್ಕೊಳ್ಳಿ. ಫೈನ್. ಈಗ ಇನ್ನು ಧಾರಾಳವಾಗಿ ಅಪ್ಲೈ ಮಾಡ್ಕೊಳ್ಳಿ. ಚೆನ್ನಾಗಿ ಮಸಾಜ್ ಮಾಡಬೇಕು ಫ್ರೆಂಡ್ಸ್. ಇದರಲ್ಲಿ ಕತ್ತಿಗೆ ಸಹ ಮಾಡ್ಕೊಳ್ಬೋದು, ಬೆನ್ನಿಗೆ, ಕೈಕಾಲಿಗೆ, ಎವ್ರಿಥಿಂಗ್. ನೋಡಿ, ಸುಮಾರು ಫೈವ್ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿದ್ದೀನಿ. ಲೆಂದಿ ವೀಡಿಯೋ ಆಗಬಾರ್ದು ಅಂತ ಅಷ್ಟೇ. ಓಕೆ, ಈಗ ಕಾಫಿಗೆ ನಾನು ಇದು ಹಾಕಿದ್ನಲ್ಲ, ಅದನ್ನು ಜಾಸ್ತಿ ಹೊತ್ತು ಇಡಬಾರ್ದು, ಅದನ್ನು ಮಸಾಜ್ ಕೊಡ್ತಾಯಿದ್ದೀನಿ. ಕಾಫಿ ಮತ್ತು ನಮ್ಮ ಫ್ಲಾಕ್ಸ್ ಸೀಡ್ಸ್ ಜೆಲ್. ಫೈನ್.
ಜಸ್ಟ್ ಟೂ ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ, ಇಷ್ಟೇ ಸಾಕು. ಅಕಸ್ಮಾತ್ ನಿಮ್ಗೇನಾದ್ರು ಉರಿ, ಅನ್ಈಸಿನೆಸ್, ಫೇಸಲ್ಲಿ ಏನಾದ್ರು ಇರಿಟೇಷನ್ ಆಗ್ತಿದ್ರೆ ನಿಮ್ಗೆ ಆಗ್ಬರಲ್ಲ ಅಂತ ರಿಮೂವ್ ಮಾಡಿ. ನೈಂಟಿ ನೈನ್ ಪರ್ಸೆಂಟ್ ಏನೂ ಆಗಲ್ಲ. ಫ್ಲ್ಯಾಕ್ಸ್ ಸೀಡ್ಸ್ ಸ್ಕಿನ್ ಎಷ್ಟು ಬ್ರೈಟ್ ಆಗುತ್ತೆ ಗೊತ್ತಾ? ನಾನು ಆ್ಯಕ್ಚುಲಿ ಕೈಗೆಲ್ಲ ಮಸಾಜ್ ಮಾಡ್ಕೊಂಡಿದ್ದೆ. ಓಕೆ, ಇದರಲ್ಲೇ ನಿಮಗೆ ಗ್ಲೋ ಬಂದ್ಬಿಟ್ಟಿದೆ ನೋಡಿ. ಈಗ ನೆಕ್ಸ್ಟ್ ಪ್ಯಾಕ್. ಈ ಪ್ಯಾಕ್ಗೆ ರೋಸ್ ವಾಟರ್ ಜೊತೆ ನಾನು ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಡ್ರೈ ಆಗಿದೆ. ರೋಸ್ ವಾಟರ್ ಜೊತೆ ಸ್ವಲ್ಪ ಜೆಲ್ಲು ಮಿಕ್ಸ್ ಮಾಡಿದ್ದೀನಿ ನಾನು ಈ ಪ್ಯಾಕಿಗೆ. ಇದು ಸೆಮಿ ಡ್ರೈ ಆಗಲಿ, ಓಕೆನಾ? ಸೆಮಿ ಡ್ರೈ ಆಗಲಿ, ಓಕೆನಾ? ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇದು ಯಾರ್ಯಾರು ಮಾಡ್ಕೊಳ್ಬೋದು? ನೆಕ್ಸ್ಟ್ ಪ್ರಶ್ನೆ. ಇದು ಪ್ರತಿಯೊಬ್ಬರು ಮಾಡ್ಕೊಳ್ಬೋದು. ನಿಮಗೆ ಪಿಗ್ಮೆಂಟೇಷನ್ ಇದೆಯೋ, pimples, but pus formation pimples ಇದ್ದರೆ ನೀವು ಮಸಾಜ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದರ್ then ಇದು ಓಕೆ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಇದು ಸುಮಾರು ಒಂದು ಏಯ್ಟ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ನೋಡಿ. ಕಮ್ಮಿ ಕ್ವಾಂಟಿಟಿಯಲ್ಲಿ ಶ್ರೀಗಂಧ ಇರಬೇಕು. ಅದಕ್ಕೆ ಡಬಲ್ ಆಗಿ, ಡಬಲ್ ಅಲ್ಲ ತ್ರೀ ಟೈಮ್ಸು. ಇವಾಗ ಕಾಲು ಟೀ ಸ್ಪೂನು ಮಹರ್ಷಿಯವರ ಕಸ್ತೂರಿ ಅರಿಶಿನ ಅಂದರೆ ಮುಕ್ಕಾಲು ಟೀ ಸ್ಪೂನು ಇದಿರಬೇಕು. ಪ್ಲಸ್ ನಿಮಗೇನು ಉರಿ ಏನೂ ಆಗಿರಬಾರ್ದು, ಪ್ಯಾಚ್ ಟೆಸ್ಟ್ ಆಗಬೇಕು. ಈ ಶ್ರೀಗಂಧ ಮತ್ತು ಇದೆಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು, ಓಕೆನಾ? ಒಂದ್ಸಲ ಫೇಸ್ನ ವಾಶ್ ಮಾಡ್ಕೊ ನೋಡಿ.
Flax seeds gel ನೀವು ಅಟ್ಲೀಸ್ಟ್ ವೀಕ್ಗೆ ತ್ರೀ ಟೈಮ್ಸ್ ಮಾಡ್ಕೊಳ್ಬೋದು, three to four times. Boost ಮಾಡ್ತಾ ಇದ್ದೀವಿ ನಮ್ಮ ನಮ್ಮ ಸ್ಕಿನ್ನ. After thirty five, forty, forty five, fifty elasticity ಕಮ್ಮಿ ಆಗುತ್ತೆ ಸ್ಕಿನ್ನಲ್ಲಿ. ಕೊಲಾಜಿನ್ನು ಅಷ್ಟೇ, ಆಯಿತಾ? ಮೊದಲಾದ್ರೂ ನಾವೇನಂತೀವಿ, ಇವಾಗ ಹದಿನೈದು ಇಪ್ಪತ್ತು ವರ್ಷದಲ್ಲಿ ಸ್ಕಿನ್ನು ಎಷ್ಟು ಟೈಟಾಗಿರುತ್ತೆ. ಅದೇ ಸ್ವಲ್ಪ ಇಯರ್ಸ್ ಆಗ್ತಾ ಬಂದಾಗ ಸ್ಯಾಗಿಂಗ್ ಸ್ಟಾರ್ಟ್ ಆಗುತ್ತೆ, ರಿಂಕಲ್ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಸೊ ಅದಕ್ಕೆಲ್ಲ ಬೆಸ್ಟ್ ಮಸಾಜ್ ಇದು ಫ್ಲ್ಯಾಕ್ಸ್ ಸೀಡ್ಸು. ಓಕೆ, ಅದ್ಭುತವಾದ ಗ್ಲೋ ಆ್ಯಸ್ ಯೂಶುವಲ್ ಅಲ್ವಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ಡೌಟ್ಸ್ ಇದ್ದರೆ ನಿಮಗೆ ಇವತ್ತಿನ ವೀಡಿಯೋ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಪಿಗ್ಮೆಂಟೇಷನ್ ಸುಮಾರು ಜನ ಸಫರ್ ಆಗ್ತಿದ್ದಾರೆ, ಅವ್ರಿಗೆಲ್ಲ ಒಂದೊಂದು ರೆಮಿಡಿ, ಹೋಮ್ ರೆಮಿಡಿ ಸಿಕ್ತಂಗೆ ಆಗುತ್ತೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಲಾಭ ಇಲ್ಲ ಅಂದಾಗ ಏನು ಖರ್ಚು ಮಾಡದೆ ಲಾಭ ತೊಗೊಳ್ಬೋದಲ್ಲ ಅಲ್ವಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮ್ಗೆ ಡೌಟ್ ಇದ್ದರೆ ನನ್ನ comment section. Thank you for watching.